ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಹಿರಿಯರೇ, ಸ್ನೇಹಿತರೆ, ನನ್ನ ಖುಷಿ ಏನು ಅಂತಂದರೆ ನೀವು ಬರ್ತೀರ ಅಂತಂದರೆ ಒಂದು ಹಬ್ಬ ನನಗೆ. ನನ್ನ ಮನಸ್ಸಲ್ಲೇ ಈ ಮನೆಗೆ ನೆಂಟರು ಬರೋ ಖುಷಿ ನನಗೆ. ಯಾವಾಗ ಸಿನಿಮಾ ಮಾಡುವಾಗಲೂ ಬಿಗಿನಿಂಗಿಂದ ಇವತ್ತುವರೆಗೂ ನಾವು ಶೂಟಿಂಗ್ ಮಾಡುವಾಗ ನೀವೆಲ್ಲರೂ ಬರ್ತೀರಾ ಅಂತಂದರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರು ಅನ್ನೋ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಚಂದ್ರನ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದು, ಚಂದ್ರು ಹತ್ರ ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಸಿದ್ದು, ಇವತ್ತು ನಾನು 5 ಸಿನಿಮಾ ಮಾಡೋದಕ್ಕೆ 100 ರೂಪಾಯಿ ತೊಗೊಂಡು ಬಂದು ಇವತ್ತು 5 ಸಿನಿಮಾ ಮಾಡ್ತಿದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಇದೆಲ್ಲದಕ್ಕೂ ಕಾರಣಕರ್ತರುಗಳು ನೀವುಗಳೇ. ನಮ್ಮ ಮನು ಸರ್ ನಮ್ಮ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ನಾವು ಸ್ಟಾರ್ಟ್ ಮಾಡಿದ್ದು 25 ರೂಪಾಯಿ, ತಾಜಮಹಲ್ 25 ಲಕ್ಷದಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿಸಿದ್ದು ನಾನು. ಡೋರಲ್ಲಿ ಬಂದು ಸಾಯಂಕಾಲ ಹೋಗ್ತಾ ಒಂದು ಫೋಟೋ ಕೊಡಿ ಅಂತ ಒಂದು ಮೊಬೈಲಲ್ಲಿ ಫೋಟೋ ತೆಗೆದ್ರು ಅವರು. ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ, ನಾನು ತುಂಬ ಇಷ್ಟಪಡ್ತಕ್ಕಂತಹ, ಭಾಳ ಕಷ್ಟಪಟ್ಟೆ, ನನಗೆ ಕೊಡಲಿಲ್ಲ ಸರ್ ಡೇಟು, ಬಟ್ ನಮ್ಮ ಪ್ರೊಡಕ್ಷನ್ಗೆ ಡೇಟ್ ಕೊಟ್ಟಿದ್ದಾರೆ. ಇವತ್ತು ಖುಷಿ ಆಗ್ತಿದೆ ಅಂತ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರಲ್ಲಿ ಇವತ್ತು ಸಿನಿಮಾ ಮಾಡ್ತಿದ್ದೀವಿ. ಬಹಳ ಹೆಮ್ಮೆ ಅನಿಸ್ತಿದೆ. ಅದೆಲ್ಲದಕ್ಕೂ ಕಾರಣ ನೀವು. ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಪ್ರಕಾಶ್ ರೈ ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ ಫಾದರ್. ಗ್ರ್ಯಾಂಡ್ ಫಾದರ್ ಅಂದ್ರೆ ತಾತ ಅಂತಲ್ಲ, ಮೈನ್ ಪಿಲ್ಲರ್. ಗ್ರ್ಯಾಂಡ್ ಫಾದರ್ ಅಂದ್ರೆ father, main father. So at a time father ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್. ಫಾದರ್ ಒಪ್ಕೊಂಡಿದ್ದ ತಕ್ಷಣ ಫಾದರ್ ಆಗ್ತಿದ್ದಾರೆ. ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ವಿಷಯನ ನಾನು ಬಹಳ ಎಮೋಷನ್ ವಿಷಯನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ನನ್ನ ಒಂದು 2-3 ಸಿನಿಮಾ ಮಾಡಿದ್ದೆ. ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ಗೆ ಹೇಳ್ಬೇಡಿ, ನಾನು ಸುಮಾರು 20 ಯಾವಾಗ ಸರ್ ಅದು 2002 ಅನ್ಕೋತೀನಿ, 8 7 7 ಇಲ್ಲ 6. ಅವರು ಜಿಮ್ಮಿಗೆ ಬರೋರು, ಅವ್ರು ಹೀರೋ ಆಗ್ತಾರೆ ಅಂತ ಹೇಳೋರು. ನಾನಿನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಮ್ಮ ಟ್ರೈನರ್ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನೆಕ್ಸ್ಟ್ ಅಂತಂದ್ರು. ನಾವು ಮಾತಾಡೋಕೆ ನನ್ನ ಕತೆ ಹೇಳೋ ಪ್ರೊಸೆಸ್ಸಲ್ಲಿ ಇದ್ದಾಗ ಇನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಾನು ಆ ಜಿಮ್ಗೆ ರಿಕ್ವೆಸ್ಟ್ ಮಾಡಿ, ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದೇನೋ ನಾವು ಜಿಮ್ಗೆ ಸುಮ್ಮನೆ ಹೋಗಿ ಬರ್ತಿದ್ವಿ. ಸೊ ಅಂಥ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ, ಅವ್ರು ವರ್ಕೌಟ್ ಮಾಡ್ತಿದ್ರೆ. ಅದಾದ್ಮೇಲೆ ನಾನು ಡೈರೆಕ್ಟರ್ ಆದೆ. ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರಿಯಲಿ ಫಾದರ್ ಹೇಳಿದ್ನಲ್ವಾ, ನಮ್ಮ ಕೃಷ್ಣ ಅವರ ಫಾದರ್ ನಮಗೆ ಬಹಳ ಇಷ್ಟ, ACP Nagappa sir. Krishna ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟರ್ ಆದ್ಮೇಲೆ ನಮ್ಮ ಮನೆಗೆ ಬಂದ್ರು. ನನ್ನ ಖುಷಿ, ಇವ್ರು ಆಲ್ರೆಡಿ ಹೀರೋ ಆಗಿರ್ಬೇಕಾಗಿತ್ತು ಅಷ್ಟೊತ್ತಿಗೆ, ನಾನು ಡೈರೆಕ್ಟರ್ ಆಗ್ಬಿಟ್ಟಿದ್ದೆ, ಆಗಲ್ಲ ಅನ್ಕೊಂಡಿದ್ದೆ. ಅವರಷ್ಟು ತಯಾರಿ ಮಾಡ್ಕೊಳ್ತಿದ್ರು, ಬಾಡಿ ವರ್ಕೌಟ್ ಎಲ್ಲ. ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು, ನಮಗೆ ಭಾಳ ನಮ್ಮ ಸ್ನೇಹಿತರಿಗೆ ನಮ್ಮ ಅಂಕಲ್ ಆಗ್ಬೇಕು, ಅವರಿಗೆ ಭಾಳ ಕ್ಲೋಸ್ ಅವ್ರ ತಂದೆಯವರು. ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕುತ್ಕೊಂಡು ಹೋಗಿದ್ರು. ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನ್ ಅಲ್ಲಿ ಅವ್ರ ತಂದೆಯವ್ರ ಮಾತನ್ನ, ಅವ್ರ ಫಾದರ್ ಅವ್ರ ಮಾತನ್ನ ಇವತ್ತು ನೆರವೇರಿಸ್ತಾ ಇದೀವಿ. ಅಂದ್ರೆ ಅವ್ರು ಸೂಪರ್ ಸ್ಟಾರ್ ಆದ್ಮೇಲೆ ಇವತ್ತು ಅವ್ರ ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ ಆಗ್ತಿದೆ, LOVE ಮಾಕ್ಟೈಲ್ ಇರ್ಬೋದು, ಎಲ್ಲವೂ ಕೃಷ್ಣ ಅವರಿಗೆ ಆದಂತ ಒಂದು ಬೇಡಿಕೆ ನಟ. ಇವತ್ತು upcoming charming hero darling Krishna ಅಂದ್ರೆ ಎಲ್ಲರಿಗೂ ಡಾರ್ಲಿಂಗ್. ಸೊ ಅಂತ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರ್ ಅಲ್ಲಿ ಇವತ್ತು ಸಿನಿಮಾ ಮಾಡ್ತಾ ಖುಷಿ ಇದೆ.
ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ನಿಜವಾಗ್ಲೂ ಫಾದರ್ ಏನು ನೀವು ತಾಜ್ ಮಹಲ್, ಚಾರ್ ಮಿನಾರ್ ಕಂಟೆಂಟ್ ನನಗೆ ಕಬ್ಜಾ ಮಾಡಿದ್ರು ಕೂಡ ನೀನು, ನಂಗೆ ತುಂಬಾ ಜನ ತಾಜ್ ಮಹಲ್ ಚಾರ್ ಮಿನಾರ್ ಥರ ಸಿನಿಮಾ ಮಾಡುವಂತಿದ್ರು. ಅಷ್ಟೊಂದು ಗಟ್ಟಿ ಕತೆ ಈ ಸಿನಿಮಾದಲ್ಲಿದೆ. ಅಷ್ಟು ಎಮೋಷನ್ಸ್ ಇದೆ, ಅಷ್ಟು ಲವಲವಿಕೆನೂ ಇದೆ. ಅಪ್ಪ ಮಗನ ಬಾಂಧವ್ಯ, ಎಮೋಷನ್ಸು, ಮತ್ತೆ ಕರ್ನಾಟಕದ ಜನ ಒಂದ್ರೊಂದು ತಂದೆ ಮಗ ಹೇಗಿರ್ಬೇಕು ಅನ್ನೋ ಈ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ. ಸ್ಕ್ರೀನ್ ಪ್ಲೇಯಲ್ಲಿ ಕೂಡ ನಾನು ಕೂಡ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂಚೂರು ನಾವೆಲ್ಲರೂ, ನಾನೇ ಅಂತಲ್ಲ, ದಯವಿಟ್ಟು ಸರ್ ಎಲ್ಲರೂ ಬಹಳ ಸಪೋರ್ಟ್ ಮಾಡಿ. ಯಾಕಂತಂದ್ರೆ ರಾಜಮೋಹನ್ ಅವ್ರ ಲೈನ್ ತುಂಬಾ ಚೆನ್ನಾಗಿತ್ತು, ಆಗ ಅವ್ರು ಸಪೋರ್ಟ್ ಮಾಡಿದೀವಿ. ಟಿಲ್ ಟುಡೇ ಅವ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ಬರು ಕೇಳಿದ್ರು, ನಂಗೆ ಶ್ರೀಕಾಂತ್, ಏ ನಮ್ಮ ಬ್ಯಾನರ್ ಒಂದು ಸಿನಿಮಾ ಮಾಡ್ತೀನಿ ನೀನು ಮಾಡೋದು ಯಾಕೆ ಅಂತ ಫ್ರೆಂಡು. ನಾನು ಕೇಳಿದೆ, ನಂಗೆ 20 ಕೋಟಿ ಕೊಡು ಎಲ್ಲರಿಗೂ ಕೊಡ್ತೀಯ ಅಂತಂದೆ. ಅವನು ಜೋರಾಗಿ ಆಗ್ತದೆ, ಏನು ನಿಂದಿದೆಲ್ಲ ಅಂತ. ಸೊ ನಾನು 20 ಕೋಟಿ ಕೊಡೋದು ಕಾಮಿಡಿಯಾಗಾದ್ರೂ ಕೇಳಿದೆ ಅಂತ ನಾನು ಇವ್ರಿಗೆ ಅಸಿಸ್ಟೆಂಟ್ ಆಗಿ ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ ಈ ಫಾದರ್ ಮೇಲೆ ಇರ್ತಕ್ಕಂಥ ಪ್ರೀತಿ ನನಗೆ ಖಂಡಿತ ಫಾದರ್ ಗೆಲ್ಲುತ್ತೆ. ನಾನು ಚಾರ್ಮಿನಾರ್ಗೆ ಹೇಳಿದ್ದೆ, ಯಾರಿಗಾದ್ರೂ ಇಷ್ಟ ಇಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಚಾರ್ಮಿನಾರ್ ರಿಲೀಸ್ ಮುಂಚೆ ಎಲ್ಲರೂ ನನಗೆ ಏ ಏನ್ ಹಿಂಗೆಲ್ಲ ಮಾತಾಡ್ತೀಯ ಅಂದ್ರು. ಒಬ್ಬ ಡೈರೆಕ್ಟರ್ಗೆ ಆ ಕತೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತು ಕೂಡ ಆ ಭರವಸೆಯನ್ನು ನಿಮ್ಗೆ ಹೇಳ್ತೀನಿ. ಫಾದರ್ ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ, ಪ್ರತಿಯೊಂದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನನಗೆ ಬಹಳ ಖುಷಿ ಏನಂತಂದ್ರೆ ನಮ್ಮ ಚಿತ್ರದ ರಿಯಲ್ ಫಾದರ್ ನಮ್ಮ ಪ್ರಕಾಶ್ ರಾಜ್ ಸರ್ ಜೊತೆ ಕೆಲಸ ಮಾಡೋದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಏನಿದೆ ನನ್ನ ಮೇಲೆ, ಈ ಪ್ರೀತಿನ ನಿರಂತರವಾಗಿ ನಿಮ್ಮ ಆಶೀರ್ವಾದ ಕೇಳ್ತಾ ಮೈಸೂರಿಗೆ ಬಂದಿದ್ದಕ್ಕೆ ಅದಕ್ಕೂ ಮತ್ತೊಮ್ಮೆ ನಾನು thanks ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ಫಾದರ್ ಪ್ರಕಾಶ್ ರಾಜ್ ಸರ್ ಮಾತಾಡ್ತಾರೆ. ಅವ್ರಿಗೆ ತಮಿಳ್ನಾಡು, ಈಗ ನಮಗೆ ಭಾಷೆಯ ಒಂದು ಯಾವುದೇ ಬೌಂಡ್ರಿ ಇಲ್ಲ ನನಗೆ. ನಾನು 5 ಸಿನಿಮಾ ಮಾಡಕ್ಕೆ ಹೊರಟಾಗ ನಮ್ಮ ಸರ್ ಹೇಳಿದಾಗೆ ಒಳ್ಳೊಳ್ಳೆ ಕಂಟೆಂಟ್ ಇಡಬೇಕಿತ್ತು. ನಾನು ಆಗ ಕತೆಗಳು ಕೇಳ್ತಿದ್ದೆ, ಯಾರೇ ಬರಲಿ ಟ್ಯಾಲೆಂಟೆಡ್ಸ್ KANNADA ಎಲ್ಲ ಒಳ್ಳೊಳ್ಳೆ ಕತೆಗಳು ಕೇಳ್ತಿದ್ದೆ. ಆಫ್ಟರ್ ಕಬ್ಜಾ ನಾನು ಒಂದು 6 ತಿಂಗಳು ಬರೀ ಕತೆಗಳು ಕೇಳ್ತಿದ್ದೆ. ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಒಬ್ರು ಸರ್ ರಾಜಮೋಹನ್ ಅಂತ ಒಂದು ಕತೆ ಹೇಳಿದ್ರು ಅಂತ, ಅವ್ರು ಬಂದು ನನಗೆ ಪರಿಚಯ ಇಲ್ಲ, ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಅವರು ನನ್ನ ಹತ್ರ ಡೈರೆಕ್ಟ್ ಮಾಡ್ಬೇಕಿತ್ತು ಪಾಪ. ನನ್ನ ಹತ್ರ ಒಂದು ಕಬ್ಜಾ 4 ವರ್ಷ ಕೆಲಸ ಮಾಡಿದ್ರು. ಏ ನೀನ್ ಕತೆ ಹೇಳಂದ್ರೆ ಯಾರನ್ನ ಕರ್ಕೊಂಡ್ಬರ್ತೀಯಲ್ಲ ಅಂದ್ರು. ಇಲ್ಲ ಸರ್ ಕೇಳಿ ಸರ್ ಅಂದ್ರು. ಇವ್ರು ಬಂದ್ರು ಒಂದು ಕತೆ ಹೇಳಿದ್ರು ಸರ್. ಫಸ್ಟ್ ಲೈನ್ ಹೇಳಿದ ತಕ್ಷಣನೇ ನಾನು ಏನು ಹೇಳಿದ್ರು, ನನಗೆ ಲೈನ್, ನಾನು ಯಾವಾಗಲೂ ಹೇಳೋದು ಸಾಂಗ್ ಆಗಲಿ ಕತೆ ಆಗಲಿ ಲೈನ್ ಹೇಗಿದೆ ಅಂತ ನಾನು ಚಂದ್ರು ಹುಡ್ಕೋದು. ಫಾರ್ ಎಕ್ಸಾಂಪಲ್ I love you ಅಲ್ಲಿ ಮಾತನಾಡಿ ಮಾಯವಾದೆ ನಿಂಗೆ ಕಾದನ ಅಷ್ಟೇ ಹೇಳಿದವರು. ಅವ್ರು ಮ್ಯೂಸಿಕ್ ಡೈರೆಕ್ಟರ್ ಅಂತಾನೆ ನೋಡಿದ್ರು ಡಾಕ್ಟರ್ ಅವರು. ಸರ್ ನಾನು ಇರ್ತೀನಿ ಮಾಡಿ ಅಂತ ಹೇಳಿ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದೆ ಕಿರಣ್ ತೋಟಂಬೈಲು. ಇವ್ರ ಲೈನ್ ಕೇಳಿ ಇವ್ರು ಡೈರೆಕ್ಟ್ ಮಾಡ್ತಾರ, ಇವ್ರು ಯಾವ ಸಿನಿಮಾ ಮಾಡಿದಾರ ಏನೂ ಹೇಳಿಲ್ಲ. ಅವತ್ತೇ ಅಗ್ರಿಮೆಂಟ್ ಮಾಡಿ ಅಡ್ವಾನ್ಸ್ ಕೊಟ್ಟು ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ ಸರ್, ಕಥೆನೂ ಬೇಕಾದ್ರೆ ಕೊಡ್ತೀನಿ ಅಂದ್ರು. ನೀನ್ ಕತೆ ಬೇಡ, ನೀನ್ ಫೀಲ್ ಮಾಡಿದ್ಯಾ, ಕರೆಕ್ಟಾಗಿ ಕೆಲಸ ಮಾಡೋದು 6 ತಿಂಗಳು ಒಂದು ಹೋಟೆಲ್ ಮಾಡಿ ರೂಮ್ ಕೊಟ್ಟು ನೀಟಾಗಿ ಕತೆ ಮಾಡುವಂತ ಕೂರಿಸಿ ಮಾಡಿ. ಅಂದ್ರೆ ಕತೆ ಚೆನ್ನಾಗಿದ್ದು ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ. ಇವತ್ತಿಗೂ ಅವ್ರದ್ದು ಯಾವ ಊರು, ಅವ್ರು ಎಲ್ಲಿಯವರು ನನಗೆ ಗೊತ್ತಿಲ್ಲ. ನಾವೊಂದು ರೂಮ್ ಕೊಟ್ಟಿದ್ದೆ, ನಾವು ರೂಮ್ ಕೊಟ್ಟಿದ್ದೆ, ಇವಾಗ ಆಫೀಸಲ್ಲಿ ಒಂದು ಮನೆ ಕೊಟ್ಟಿದ್ದೀವಿ, ಇಲ್ಲೇ ಇದ್ದಾರೆ ಅವರು.
ಸರ್ ಒಂದೇ ಶೆಡ್ಯೂಲಲ್ಲಿ ಪ್ಲಾನ್ ಮಾಡಿದ್ದೀವಿ. ಮೈಸೂರು, ವಾರಣಾಸಿಲಿ ಒಂದೆರಡು ಅಷ್ಟಿದೆ, ಮಂಗಳೂರಲ್ಲಿ ಒಂದೆರಡು ಮೂರು ದಿನ ಇದೆ. ಸೊ ಸುತ್ತಮುತ್ತ ಇದೆ ಸರ್ ಎಲ್ಲ. ಸರ್ ಅವ್ರು ಆಮೇಲೆ ಮಾತಾಡ್ತಾರೆ ಸರ್.
ಅವ್ರೇನ್ ಹೇಳಿದ್ರು ಅಂದ್ರೆ ನಾನು ಸಿನಿಮಾ
ಇಲ್ಲ ಸರ್, ಯಾರು ಹೆಂಗೋ ಗೊತ್ತಿಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ ಮಾರ್ಕೆಟ್ ಇವಾಗ, ತುಂಬ ಚೆನ್ನಾಗಿದೆ. ಮೊದಲು ಕನ್ನಡಕ್ಕೆ ಮಾತ್ರ ಮಾಡ್ತಿದ್ವಿ, 150 ಥಿಯೇಟರ್ ಸಿನಿಮಾ ಹಾಕ್ತಿದ್ವಿ, ಒಂದು 20 ಮಲ್ಟಿಪ್ಲೆಕ್ಸಲ್ಲಿ ಹಾಕ್ತಿದ್ವಿ ಮೊದಲು. ನಾನೇ ಸಿನಿಮಾ ಮಾಡಿದಾಗ ಹೇಳ್ತಿದ್ದೀನಿ. ನಾನು ಆಫ್ಟರ್ ಕಬ್ಜಾ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಮಾರ್ಕೆಟ್. ನೋಡಿ ಇವಾಗ ಎಲ್ಲ ಲ್ಯಾಂಗ್ವೇಜಲ್ಲೂ ಒಳ್ಳೆ ಸಿನಿಮಾ ಮಾಡಿ ಜಸ್ಟ್ ಡಬ್ ಮಾಡಿದ್ರೆ ಬೇರೆ ಲ್ಯಾಂಗ್ವೇಜಲ್ಲಿ ಕೂಡ ತಗೊಂಡು ಹೋಗ್ತಾರೆ. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ಸಿನಿಮಾ ನೋಡುವಂಥ ಮಾರ್ಕೆಟ್ನ ನಾವು ಯಾಕೆ ಬೇಡ ತಿಳ್ಕೊಬೇಕು? ಸೊ ಯಾರು ನನ್ನ ಒಂದು ಇಂಟರ್ವ್ಯೂಲ್ಲಿ ಹೇಳಿದೆ ಸರ್, ಸಿನಿಮಾ ಮಾಡ್ಬೇಕಾದ್ರೆ ಒಂದು ಪ್ಲಾನ್ ಮಾಡಿಕೊಂಡು, ಇವಾಗ ಯಾವುದೇ ಭಾಷೆಯ ಅಡೆತಡೆ ಏನೂ ಇಲ್ಲ ಸರ್. ಎಲ್ಲ ಲ್ಯಾಂಗ್ವೇಜ್ಗೂ ಸಲ್ಲೋ ಹತ್ರ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ರೆ ಇವತ್ತು ತುಂಬಾ ಚೆನ್ನಾಗಿದೆ ಮಾರ್ಕೆಟು. ತುಂಬಾ ಜನಕ್ಕೆ ಅರ್ಥ ಆಗ್ತಿಲ್ಲ ಸರ್. OTTಗೆ ಯಾಕೆ ಸಿನಿಮಾ ಮಾಡ್ತೀರಿ ನೀವು? ಅಮೆಝಾನ್ಗೆ ಬರ್ತಾರೆ, ಅಮೆಝಾನ್ ತಗೊಂಡಿಲ್ಲ ಅಂತ ನಿಲ್ಲಿಸೋದು, ಅಥವಾ ಇನ್ನೊಂದು ಯಾವುದೋ ನೆಟ್ಫ್ಲಿಕ್ಸ್, ಇದಕ್ಕೆಲ್ಲ ಸಿನಿಮಾ ಮಾಡೋದ್ರಿಂದ ಅವ್ರ ಆ ಥರ ಗೊಂದಲಕ್ಕೆ ಒಳಗಾಗ್ತಿದ್ದಾರೆ. ಸಿನಿಮಾನ ದೇವಸ್ಥಾನ ಯಾವ್ದು ಹೇಳಿ ಸರ್? ಥಿಯೇಟ್ರು. ಥಿಯೇಟರ್ ನಂಬಿ ಸಿನಿಮಾ ಮಾಡಿ ನೀವು, ಇವೆಲ್ಲವೂ ಬೋನಸ್ಸು. ಕಾಂತಾರ ಇವೆಲ್ಲ ನೋಡಿದಾಗ ಸರ್ ಎಷ್ಟಾಗಿದೆ ಸರ್? ಸರ್ ನಮ್ಮ ಕಬ್ಜಾನೇ ಥಿಯೇಟ್ರಿಕಲ್ ಶೇರ್ ಎಷ್ಟು ಗೊತ್ತಾ ಸರ್? ನಾನು ಓಪನ್ ಆಗಿ ಯಾರು ಹೇಳಿಲ್ಲ, ನನಗೆ ಸೆಂಟ್ರಲ್ ಗೌರ್ಮೆಂಟಿಂದ ಸರ್ GST ಆಫೀಸಿಂದ ನನಗೆ ಅಪ್ರಿಸಿಯೇಷನ್ ಲೆಟರ್ ಕೊಟ್ಟರು, ನಾನು ಕಟ್ಟಿದ GSTಗೆ. ಸೊ ಮಾರ್ಕೆಟ್ ಇದೆಯಾ ಇಲ್ವಾ? ಖಂಡಿತ ಮಾರ್ಕೆಟ್ ಇದೆ. ಇವರು ನಮ್ಮೂರು ಮಾರ್ಕೆಟ್ನ ನೋಡಿ ಒಳ್ಳೆ ಸಿನಿಮಾ ಮಾಡಿ ಅದನ್ನು ಪ್ರಮೋಟ್ ಮಾಡಿ ಕರೆಕ್ಟಾಗಿ ಮಾಡ್ತಿಲ್ಲ. ನಾನು ಕೆಲವೊಂದ್ಸತಿ ಇಂಟರ್ವ್ಯೂ ನೋಡ್ತೀನಿ, ಸಿನಿಮಾ ಮಾಡಿದೆ ಹಂಗಾದೆ ಹಿಂಗಾದೆ ಅಂತ ಕೆಲವರು ಹೇಳೋದ್ರಿಂದ ಎಷ್ಟೋ ಜನ ನಿರ್ಮಾಪಕರಿಗೆ ಭಯ ಆಗ್ತಿದೆ. ಮತ್ತೆ ಇವತ್ತಿನ ನೀವುಗಳು ತೋರಿಸೋ ಘಟನಾವಳಿಗಳಿಗೆ ಭಯ ಪಡ್ತಿದ್ದಾರೆ. ಇವೆಲ್ಲವನ್ನು ಬಿಟ್ಟು ನೋಡಿ, ಇವಾಗ ಸಾರ್ ಹೇಳಿದಾಗೆ ಸಿನಿಮಾ ಮೇಲೆ ಪ್ರೀತಿಯಿಂದ ನೀವು ಸಿನಿಮಾ ಮೇಲೆ ಪಾಸಿಟಿವ್ ಆಗಿ ಹೇಳ್ತಾ ಹೋಗಿ, ಸಿನಿಮಾ ಯಾವತ್ತಿಗೂ ಸಾಯಲ್ಲ ಸರ್. ನಾನು ಹೇಳ್ತೀನಿ, ಎಷ್ಟೋ ಜನ OTT ತಗೊಳ್ಳಲ್ಲ ಅಂತಲ್ವಾ, ನಾನು ಫಾದರ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ, ನನ್ನ ಫಾದರ್ನ ತಗೊಳಂಗ್ ಮಾಡಿ ತೋರಿಸಿ ಮಾತಾಡ್ತೀನಿ. 5 ಸಿನಿಮಾನು ಸೇರಿ ಹೇಳ್ತಾ ಇದ್ದೀನಿ. ನೀವು ಫಸ್ಟ್ ಒಂದು ಪ್ರೋಟೋಕಾಲ್ ಪ್ರಕಾರ ಪ್ಲಾನಿಂಗ್ ಅಲ್ಲಿ ಸಿನಿಮಾ ಮಾಡಿ, ಪ್ರೀತಿಯಿಂದ ಸಿನಿಮಾ ಮಾಡಿ. ಬೇಡ ಬಿಡಿ OTT ಬೇಡ ಬಿಡಿ, ಥಿಯೇಟರ್ ಸಿನಿಮಾ ಮಾಡಿ. ಒಳ್ಳೆ ಸಿನಿಮಾ ಇದ್ರೆ ಥಿಯೇಟರ್ಗೆ ಹೋಗಿ ನೋಡಲ್ವ ನಾವು? ಫಸ್ಟ್ ಥಿಯೇಟರ್, ಆಮೇಲೆ ಸ್ಯಾಟಲೈಟ್, ಆಮೇಲೆ OTT. ನನ್ನ ಪ್ರಕಾರ ಇವೆಲ್ಲವೂ ಬೋನಸ್. ಹಾಗಾಗಿ ಬಹಳ ಚೆನ್ನಾಗಿದೆ ಮಾರ್ಕೆಟ್. ಇದ್ರ ಹಿಂದೆ ಬಿಫೋರ್ ಕೋವಿಡ್ ಏನಿತ್ತು ಆವಾಗ ಸ್ವಲ್ಪ ಬಡ್ಜೆಟ್ ಜಾಸ್ತಿ ಇತ್ತು. ಯಾಕೆ ಅಂತಂದ್ರೆ ಕೋವಿಡ್ ಅಲ್ಲಿ ಮನೇಲಿ ಕುತ್ಕೊಂಡು ಸಿನಿಮಾ ನೋಡ್ತಿದ್ರು, ಸ್ವಲ್ಪ ರೇಟ್ ಜಾಸ್ತಿ ಕೊಡ್ತಿದ್ರು. ಹಾಗಾಗಿ ಎಲ್ಲರೂ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ರು ಪ್ರೊಡ್ಯೂಸರ್ಸ್. ಅದಾದ್ಮೇಲೆ ಅವರಿಗೆ ವ್ಯೂವರ್ಶಿಪ್ ಇಲ್ಲ, ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಎಲ್ಲಿ OTTಯಲ್ಲಿ. ಅದನ್ನೇ ನಂಬ್ಕೊಂಡು ಸಿನಿಮಾ ಮಾಡೋದು ಕಷ್ಟ ಆಗಿದೆ. ಪ್ಯಾಷನ್ ಆಗಿ ಸಿನಿಮಾ ಮಾಡಿ ಖಂಡಿತ ಮಾರ್ಕೆಟ್ ಚೆನ್ನಾಗಿದೆ. ನೀವು ಅಷ್ಟು ಪಾಸಿಟಿವ್ ಆಗಿ ತೋರಿಸಿ ಸರ್, ರಿಕ್ವೆಸ್ಟ್.
ಒಂದ್ ನಿಮಿಷ, ಒಂದ್ ನಿಮಿಷ. ಅವನು ಬಗೀರದಲ್ಲಿ ಅವನು ಇದಾನಂತೆ. ಯಾಕೆ?
ಮಾಡಿದ್ದು ನಾವೆಲ್ಲ ಹೆಂಗೆ ಅಂದ್ರೆ ಸರ್, ನಮ್ಮ ತಂದೆಯವರು ಓದಿಸ್ಬೇಕಾದ್ರೆ ನಾನು PUC fail ಆದೆ. ನೆಕ್ಸ್ಟ್ ಓದೋ ಅಂತ ನಮ್ಮ ತಂದೆಯವರು ಓದ್ಸಕ್ಕಾಗಿಲ್ಲ. ಸೊ ನಾನು 5 ವರ್ಷ ಏನು ಓದಿದೆ ಅಂತಂದ್ರೆ ತೋಟಕ್ಕೆ ಹೋಗಿ ಒಬ್ಬ ಫಾರ್ಮರ್ ಆಗಿ ಓದಿದೆ. ಅದಾದ್ಮೇಲೆ ಬರೀ ಸರ್ಟಿಫಿಕೇಟ್ಗೋಸ್ಕರ ನಾನು BCom ಮಾಡ್ಕೊಂಡೆ, ಸರ್ಟಿಫಿಕೇಟ್ಗೋಸ್ಕರ ಕರೆಸ್ಪಾಂಡೆನ್ಸ್ ಮಾಡ್ಕೊಂಡೆ. ಬಟ್ 5 ವರ್ಷ ರಿಯಲ್ ಆಗಿ ಓದಿದ್ದು ಎಲ್ಲಿ ಅಂದ್ರೆ ಜಮೀನಲ್ಲಿ. ಸೊ ನಾನು ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ ಸರ್, ನೀನು ಕೇಳಿದ್ದೆ ನೀನು EDS ಭಾಷೆ 7 ಭಾಷೆದು ನಾನು ಏನು ಮಾಡಿದೆ ನಿಮ್ಗೆ ಹೇಳಿದೆ, ನಾನು ಮಾಡಬೇಕು ಅಂತ ಹೊರಟೆ. ಯಾಕೆ ಒಂದು KGF ನಾನು ಪ್ರೌಡಾಗಿ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ ಸರ್, ನಮ್ಮದೇ ಸಿನಿಮಾ, ಯಾರು ಏನು ಅನ್ಕೊಂಡ್ರು. ಸೊ ಅವ್ರು 5 ಭಾಷೆಯಲ್ಲಿ ಮಾಡಿದಾಗ ನಾನು ಒಂದೆರಡು ಭಾಷೆ ಬೇರೆ ಮಾರ್ಕೆಟ್ನ ಸ್ಟಡಿ ಮಾಡಿದೆ. ಆ ಪ್ಲಾನ್ ಪ್ರಕಾರವಾಗಿ ಮಾಡಿದೆ, ನಾನು ಗೆದ್ದೆ. ಆ ಗೆದ್ದಿದ್ದಕ್ಕೆ ನಿಮ್ಗೆ ಪ್ರೂಫ್ ಕೊಟ್ಟಿದ್ದೀನಿ. ಚೆನ್ನಾಗಿ ಬಿಸ್ನೆಸ್ಸು ಆಯ್ತು, ಸೂಪರ್ ಹಿಟ್ ಆಯ್ತು. ಈಗ ನಂಗೆ ರೂಟ್ ಗೊತ್ತಾಗಿದೆ, ಸಣ್ಣ ಪುಟ್ಟ ನಾನು ಮಿಸ್ಟೇಕ್ಸ್ ಮಾಡ್ಕೊಂಡೋದು ತಿದ್ಕೊಳ್ಳೋದು ಗೊತ್ತಾಗಿದೆ. ಇದು 100 ಕೋಟಿ ಸಿನಿಮಾನೋ ಅಥವಾ ಒಂದು 20 ಕೋಟಿ ಸಿನಿಮಾ ಅಂತಲ್ಲ. ಈಗ ನನಗೆ ಹಿಂದಿಯಲ್ಲಿ ಹೆಂಗ್ ರಿಲೀಸ್ ಮಾಡಬೇಕು, ತೆಲುಗಲ್ಲಿ ಹೆಂಗ್ ರಿಲೀಸ್ ಮಾಡಬೇಕು, ಮಲಯಾಳಮಲ್ಲಿ ಯಾರು ಡಿಸ್ಟ್ರಿಬ್ಯೂಟರು, ತಮಿಳಲ್ಲಿ ಯಾರು ಡಿಸ್ಟ್ರಿಬ್ಯೂಟರು, ಈ ಥರದ್ದೆಲ್ಲವೂ ನನಗೆ ಈಗ ರೂಟ್ ಇದೆ. ಈ ರೂಟ್ ಇರುವಾಗ ನಾನು ಯಾವುದೇ ಸಿನಿಮಾ ಮಾಡಿದ್ರು ಈಗ ನನ್ನ ಟೀಮ್ ಇರೋದ್ರಿಂದ ನಾನು ಒಬ್ಬನೇ ಇಲ್ಲ ಇಲ್ಲಿ. ಹಿಂದಿಯಲ್ಲಿ ನನ್ನ ಪಾರ್ಟ್ನರ್ ಆಗಿ ಆನಂದ್ ಪಂಡಿತ್ ಅವರು ಇದ್ದಾರೆ, ತೆಲುಗಲ್ಲಿ ಒಬ್ರು ಇದ್ದಾರೆ, ತಮಿಳಲ್ಲಿ ಒಬ್ರು ಇದ್ದಾರೆ, ಮಲಯಾಳಮಲ್ಲಿ ಒಬ್ರು ಇದ್ದಾರೆ. ಈಗ ನಾನು ಒಂದು ಸಿನಿಮಾ ಮಾಡಿದ್ರೆ ಎಲ್ಲರಿಗೂ ಕೊಡ್ತೀನಿ. ಹಾಗಾಗಿ CHANDRU RC Studios ಅಲ್ಲಿ ಯಾವುದೇ ಮಾಡಿದ್ರು ಎಲ್ಲಾ ಲ್ಯಾಂಗ್ವೇಜ್ಗೂ ಹೋಗುತ್ತೆ. ಇದು ಲ್ಯಾಂಗ್ವೇಜ್ ನೋಡ್ತೀನಿ, 5 ಲ್ಯಾಂಗ್ವೇಜ್ ಮ್ಯಾಂಡೇಟ್ರಿ. ಆಮೇಲೆ ನಮ್ಮನ್ನು ಬಂದು ಕೇಳ್ಕೊಟ್ರೆ ಅವರಿಗೆ ಡಬ್ ಮಾಡ್ಕೊಡ್ತೀನಿ ಸರ್. ಇಲ್ಲ, ಆಕ್ಚುಲಿ ಅವರು ಕತೆ ಮಾತ್ರ ಹೇಳಿದ್ರು. ಅವ್ರ ಕತೆ ಕೇಳಿದ ತಕ್ಷಣ ನಾನು ಇದಕ್ಕೆ ಫಾದರ್ ಯಾರು ಅಂತಂದ್ರೆ ನನ್ನ ಸರ್ನ ಅನ್ಕೊಂಡೆ. ಇಲ್ಲ, ಸರ್ನ ಡೇಟ್ ತಗೊಂಡ್ ಬಂದ್ರೆ ನೀನ್ ಮಾತಾಡಿದ್ರೆ ಇದನ್ನ ನಾವು ಇನ್ನು ಬೇರೆ ಲೆವೆಲ್ಗೆ ಆಗುತ್ತೆ, ಪ್ಯಾನ್ ಇಂಡಿಯಾ ಮಾಡ್ತೀನಿ. ಇಲ್ಲ ಅಂದ್ರೆ ಅವ್ರು ಒಂದು ಹೇಳಿದ ಅದೇ ಆದ್ರೆ ಒಂದು KANNADA ಸಿನಿಮಾ ಅಂದ್ರೆ ನಮ್ KANNADAದಲ್ಲಿ ಮಾತ್ರ ಇಷ್ಟಕ್ಕೆ ಮಾಡೋಣ, ಇದು ಮಾಡಿದ್ರೆ ನಾನು ಎಷ್ಟು ಬೇಕಾದ್ರೂ ಇದನ್ನ ಖರ್ಚು ಮಾಡಿ ಒಂದು ಇಂಡಿಯಾ ಲೆವೆಲ್ ಅಲ್ಲಿ ಮಾಡೋಣ ಇದನ್ನ ಬೇಕಾದ್ರೆ ಅಂತ ಹೇಳಿದೆ. ಸಾರು ಇವ್ರು ಹೋಗಿ ಹೇಳಿದ್ರು, ಕತೆ ಸಾರ್ಗೆ ಇಷ್ಟ ಆಯ್ತು, ನನಗೂ ಸ್ವಲ್ಪ ಖುಷಿ ಆಯ್ತು. ಸಾರ್ ಹೋಗಿ ಮೀಟ್ ಮಾಡಿದೆ. ಅದನ್ನ ಬೇರೆ ತರ ತಗೊಂಡು ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿ, ಮೈನ್ ನಮ್ಮ ಗುರುಗಳು ದಯಾಳ್ ಸರ್ ಅವ್ರ ಹತ್ರ ನಾನು ಸಖಾಸಖಿಯಲ್ಲಿ ಅಸಿಸ್ಟೆಂಟ್ ಕೆಲಸ ಮಾಡಿದ್ದೆ ಮೈಸೂರಲ್ಲಿ. ಸೊ ನನಗೆ ಕೆಲಸ ಹೇಳ್ಕೊಟ್ಟಂತವ್ರು, ಡಿಸಿಪ್ಲಿನು, ಪ್ರೋಗ್ರಾಮಿಂಗು ಎಲ್ಲ ಅವ್ರ ಹತ್ರ ಕಲ್ತಿದ್ದೀನಿ ನಾನು. ಈ ಸಿನಿಮಾಗೆ ನನಗೆ ಸುಮಾರು 5 ಸಿನಿಮಾ ಇದೆ. ಸೊ ಎಲ್ಲ ಪ್ಲಾನ್ ಮಾಡಿ ಶೆಡ್ಯೂಲ್ ಮಾಡಿ ನಾವು ಒಂಚೂರು ಪ್ಲಾನ್ ಹೇಳ್ಕೊಡಿ ಗುರುಗಳೇ ಅಂತಂದಾಗ ಅವ್ರದ್ದು ಒಂದು ಸಿನಿಮಾ ಇತ್ತು. ಬನ್ನಿ ಗುರುಗಳೇ, ಇದ್ರ ಜೊತೆಲೇ ನೀವು ಸ್ಟಾರ್ಟ್ ಮಾಡ್ಕೊಂಬಿಡಿ ಅಂತೇಳಿ 2 ಸಿನಿಮಾ ಈಗ ಸ್ಟಾರ್ಟ್. ಈಗ ಇದು ಎಂಡು, ಹಂಗೆ ಅವ್ರದ್ದು ಶುರು, ಆ ಥರ ಒಂದು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ ಸರ್. ಈಗ ನಾನು ಏನ್ ಮಾಡಿದ್ದೀನಿ ಇದು ಫಿನಿಶ್ ಆಗ್ಬೇಕು. ಈಗ ಈ 2025 ಡಿಸೆಂಬರ್ ನನ್ನ ಟಾರ್ಗೆಟ್ ಹಾಕೊಂಡಿದ್ದೀನಿ. ಇಷ್ಟರೊಳಗಡೆ ಈ 5 ಸಿನಿಮಾ ಮಾಡಬೇಕು. ಅದರೊಳಗಡೆ ನಂದು ಒಂದು ತುಂಬಾ ದೊಡ್ಡ ವೆಂಚರ್ ನಡೀತಾ ಇದೆ. ಸೊ ಇವೆಲ್ಲ ಇದಾದ ಮೇಲೆ ಕತೆಗಳು ಕೇಳ್ತೀನಿ, ಕತೆಗಳಾದ್ಮೇಲೆ ಮಾಡ್ತೀನಿ. ಆಮೇಲೆ ನಮ್ಮ ಸರ್ ಒಂದು ಅದ್ಭುತವಾದ ಒಂದು ಸಿನಿಮಾ ಹೇಳಿದ್ದಾರೆ. ಸೊ ಗೊತ್ತಿಲ್ಲ ನಂಗೆ ಇತ್ತೀಚೆಗೆ ಒಳ್ಳೊಳ್ಳೆ ಕತೆಗಳು ಬರ್ತಿದೆ. ಅದರಲ್ಲೂ ಕತೆ ನೋಡಿದೆ ಮತ್ತೆ ಸರ್ ಹೇಳಿದ ತಕ್ಷಣ ಈ ತರ ಒಬ್ಬ ಲೆಜೆಂಡರಿ ಡೈರೆಕ್ಟರು, ಒಬ್ಬ ಲೆಜೆಂಡರಿ ಆಕ್ಟರು, ಸೊ ನಾನೊಂದು ನಮ್ಮ ಪ್ರೊಡಕ್ಷನ್ ಸಿನಿಮಾ ಮಾಡ್ತೀನಿ ಅಂದಾಗ ನನಗೆ ಅದಕ್ಕಿಂತ ಒಂದು ಎನ್ಕರೇಜ್ಮೆಂಟು ಇಲ್ಲ ಅಂತ ಅನ್ನಿಸ್ತು. ಖಂಡಿತ ಸರ್ ಅಂತ ಹೇಳಿದ್ದೀನಿ. ಸೊ ಈಗ ನನ್ನ ಬ್ಯಾನರ್ 7 ಸಿನಿಮಾ ಇದೆ. ಇದನ್ನ ಹಂತ ಹಂತ ಹಂತವಾಗಿ ಶೂಟಿಂಗ್ ಮಾಡಬೇಕು. ಜೊತೆಗೆ ನಾನು ಒಂದು ಡೈರೆಕ್ಷನ್ ಮಾಡಬೇಕು. ಎಲ್ಲರೂ ಕಬ್ಜಾ 2 ಯಾವಾಗ ಅಂತಾರೆ, ಸೊ POK ಮಾಡ್ಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ಹೇಳ್ತೀನಿ ಒಂದೊಂದಾಗಿ ಸರ್. ಸರ್ ಇನ್ನೂ 35 ದಿನ ಗುರುಗಳೇ, 35 ದಿನ ಈ ಶೆಡ್ಯೂಲ್ ಹಾಕಿರೋದು. ಇದಾದ್ಮೇಲೂ ಇನ್ನೂ ಶೆಡ್ಯೂಲ್ ಇದೆ ವಾರಣಾಸಿ ಅದೆಲ್ಲ. ಈ ಶೆಡ್ಯೂಲ್ 35 ಡೇಸ್ ಏನೋ ಮಾಡಿದ್ದಾರೆ ಸರ್.